ಇಲ್ಲ ನೋಡ್ರಿ ಕಾ, ನಾವು ಇವತ್ತೆಲ್ಲ ರಾಜೋಳಿದಾಗ ಹೊಸ ಹೊಸ ಗಿಡಗಳಿಗೆಲ್ಲ ಸಿಂಧಿ ಹುಡುಕ್ಲಕ್ ನಡೆದಿದ್ದೆವು. ನಮ್ಮ ದೋಸ್ತರ ಗುರು ಅಂತ, ಗುರು ಕೈ ಮಾಡ್ರಿ. ಇವ್ರು ನಮ್ಮ ಭಾಳ ಹಳೆ ಫ್ರೆಂಡು. ಖರೆ ನಂಗೆ ಇವ್ರ ಬಲ್ಲಿ ಸಿಂಧಿ ಸಿಗ್ತಂತ ಗೊತ್ತಿಲ್ಲ. ನಂಗೆ ಹೀಟ್ ಆಗಿತ್ತು, ಇಲ್ಲಿ ಹೋಗಿ ಕುಡೀರಿ ಅಂದ್ರೆ ಬಂದಿದ್ದೆವು, ಅವರೇ ಸಿಕ್ಕ್ಯಾರ. ಈಗ ಅವ್ರ ಹೊಲದಾಗ ಗಿಡದೇ ಸಿಂಧಿ ಹಿಡ್ಕೊಂಡು ಕುಡಿಲಕ್ಕೆ ನಡೆದೆವು. ಈಗ ಭಾಳ ದೂರ್ಲಿಂದ ನಡ್ಕೊತ ಬಂದಿದ್ದೆವು, ಖರೆ ಇನ್ನೂ ಸಿಗಲ್ಲ ಹೊಂಟ. ನಡ್ರಿ ನೋಡ್ರ, ಮುಂದೆ ನೋಡ್ರ. ಈಕೆಲ್ಲ ನಮ್ಮ ತಮ್ಮದ್ರೆಲ್ಲ ಬಂದಾರ. ಇದು ಏನು ಆಯುರ್ವೇದಿಕ್ ಅದ, ಇದೇನು ನಶಾಬಾಜಿ ಮಾಡೋದಲ್ಲ. ನೋಡ್ರಿ ಕಾ, ಹೊಸದ್ ತಾಜಾ ತಾಜಾ ಗಿಡದ ಸಿಂಧಿ ತೆಗಿಲಕ್ಕೆ ಹೊಂಟಿದ್ದೆವು ನೋಡ್ರಿ. ಓ, ಈಗ ಇದೇ ಗಿಡದ ಬಂದ್ರಿ ಈಟೆಲ್ಲ.
ಈ ಥರ
ಈಗ ಇದು ಕುಡಿದ್ರೆ ನಿಶೆ ಆಯ್ತದ ಅಂತಾರಲ್ಲ?
ನಿಶೆ ಆಗಲ್ರಿ ಅಣ್ಣ ಇದು.
ಹಾಂ,
ನಿಶೆ ಆಗಲ್ಲ, ಗರ್ಮಿ ಅಸಿಡಿಟಿ ಎಲ್ಲ ಹೋಯ್ತದೆ, ಎನರ್ಜಿ
ಇದ್ರಲ್ಲಿ ನೋಡ್ರಿ, ನಮ್ಮದು ಗುರುವಾರ ಬಲ್ ಬಂದೇವು ನಾವು ರಾಜೋಳಿದಾಗ. ಡೈರೆಕ್ಟ್ ಗಿಡಕ್ಕೆ ಕರ್ಕೊಂಡು ಬಂದಾರ. ನಂಗೆ ಸುಮಾರು ಒಂದು ತಿಂಗಳಿಂದ ಭಾಳ ಹೀಟ್ ಆಗ್ಲತ್ತಿತ್ತು. ಸಿಂಧಿ ಕುಡಿದ್ರೆ ಕಮ್ಮಿ ಆಯ್ತದ ಅಂದ್ರೆ ನಾನು ನಂಬಿಲ್ಲ. ಈಗ ಒಂದು ನಾಲ್ಕೈದು ಸಲ ಕುಡ್ದಿದೆ, ರಿಯಲ್ದಾಗೆ ಹೀಟ್ ಕಮ್ಮಿ ಆಗ್ಯದ. ಮತ್ತು ಈ ನಮ್ಮ ತಮ್ಮಗೆ ಯಾರೋ ಕಿಶನ್.
ಥರ ಬಿಸಿಲೆಲ್ಲ ಆಯ್ತು ನೋಡ್ರಿ ಅಣ್ಣ.
ಹಾಂ ರೀ, ಹಾಂ ಹಾಂ.
ಬಿಸಿಲು ಆಗೋದು ಅವೇ ಆಗಿ ಈ ಥರ ಹಿಂಗೆ ಬೆಳ್ಳ ಬೆಳ್ಳ ಹೊಡಿತದ.
ಹ್ಞೂ
ಹಿಂಗಾಗಿ ಹನಿ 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 ಸೋರ್ತದ.
ಹಾಂ.
ಸೋರಿ ನಿನ್ನೆ ಹಿಡಿದು ಯಾವತನ ಈಟ ಸಿಂಧಿ ಬಂದಿರ್ತದ ನೋಡ್ರಿ.
ಈಟೆ ಒಂದು 2 ಲೀಟ್ರ್ ಅದ.
ಹಾಂ ಅಣ್ಣ,
ಒಂದು ದಿನಕ್ಕೆ 2 ಲೀಟ್ರ್ ಬರ್ತದ.
ಮಧ್ಯಾಹ್ನ 4 ಹಿಡಿದು ಕಟ್ಟಿರ್ತೇವ ಅಣ್ಣ.
ಹಾಂ ರೀ.
4 ಹಿಡಿದು ಈಗ ಮಧ್ಯಾಹ್ನ 2 ಆಲತ್ತದ.
ಹಾಂ ಹಾಂ.
ಇದು ಮುಂಜಾನೆ ತೆಗಿತೇವೆ ನಾವು ಆ್ಯಕ್ಚುಲಿ. ನೀವು ಹೊಂಟಿರ ಅಂತೇಳಿ ಲೇಟ್ ಮಾಡಿದ ನಾ ಇದು.
ಅಚ್ಚಾ ಅಚ್ಚಾ. ಹಾಂ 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 ಹಾಂ.
ಇದ್ರ ಮುಂಜಾನೆ 6ಕ್ಕೆ ತೆಗ್ದಾಕ್ತೇವ್ರಿ.
ಸೂಪರ್. ಈಗ ಕಿಡ್ನಿ ಸ್ಟೋನಿನ ಕಡೆಯಿಂದ ಹೆಂಗೆ ಇದು ಖರೇನೇ ಅದ?
ಅಣ್ಣ ಕಿಡ್ನಿ ಸ್ಟೋನ್ಕೆಲ್ಲ ಆಯುರ್ವೇದಿಕ್ ಭೀ ಕೊಡ್ತೇವೆ.
ಅಣ್ಣ ಈಗ
ತಮ್ಮಗ ಕಿಡ್ನಿ ಸ್ಟೋನ್ ಆಗ್ಯಾವ ಸರ್.
ಹಾಂ,
ಈಗ ಜನ ಅಂದಾರ ಸಿಂಧಿ ಕೊಟ್ರೆ ಕಮ್ಮಿ ಆಯ್ತು, ಸಿಂಧಿ ಕೊಟ್ರೆ ನಮ್ಮಲ್ಲೆಲ್ಲ ಸಿಂಧಿ ಕೊಂಡು ಸತ್ತೋಗ್ಯಾವ ಥೋಡೆ ಮಂದಿ.
ಇಲ್ಲ
ಅದಕ್ಕೆ ನಾವು ಅಂದ್ಲತ್ತೀವಿ ಇದು.
ನಮ್ಮಲ್ಲಿ ಅವೆಲ್ಲ ಏನೂ ಇರಲ್ರಿ, ಇದು ನ್ಯಾಚುರಲ್ ಇರ್ತದ.
ಹಾಂ.
ಪೂರಾ ಗರ್ಮಿ ಅಸಿಡಿಟಿ ಎಲ್ಲ ಹೋಯ್ತದ.
ಹ್ಞೂ.
ಏನ್ ಬಿ ನಿಮ್ಗೆ ಟೆನ್ಷನ್ ಇರಲ್ಲ.
ಕಿಡ್ನಿ ಸ್ಟೋನ್ ಕಮ್ಮಿ ಆಯ್ತಾವ ಅದಕ್ಕೆ.
ಕಿಡ್ನಿ ಸ್ಟೋನ್ ಕಡಿಮೆ ಆಗ್ತದೆ ಸರ್ ಈ ಕಡೆ ಬನ್ನಿ.
100% ಕಮ್ಮಿ ಆಯ್ತದ. ಗರ್ಮಿ ಹೋಯ್ತದ, ಅಸಿಡಿಟಿ ಹೋಯ್ತದ, ಎನರ್ಜಿ ಬರ್ತದ, ಎಲ್ಲ ಬರ್ತದ.
ಹಾಂ.
ಸರ್ ಇದು ಪ್ಯೂರ್ ರೀ.
ಫುಲ್ ಪ್ಯೂರ್ ಒಳಗೆ ಇಲ್ಲಿ ಸೋರ್ಲತ್ತದಿಲ್ಲ ನೋಡ್ರಿ ಸರ್, ಸೋರ್ಲತ್ತ ನೋಡ್ರಿ.
ಎದುರೇ ಅದಲ್ಲ.
ಹೆಂಗದ ಸಿಂಧಿ ಇಲ್ಲಿ ಬೆಳಬೆಳಗ್ ಬಂದಿಲ್ರಿ ಅದು ಸಿಂಧಿ.
ಯಾಕಂದ್ರ ನಮಗೊಬ್ಬರು ಆಯುರ್ವೇದಿಕ್ ಡಾಕ್ಟರು ಸಿಂಧಿ ಕುಡಿದ್ರೆ ಸ್ಟೋನ್ ಹೋಗ್ತಾ ಅಂತ ಹೇಳ್ಯಾರ. ಅದಕ್ಕೆ ನಮ್ಮ ಅದಕ್ಕೆ ಹಾಂ ರೀ ಅಣ್ಣ.
ನಾ ಆಯುರ್ವೇದಿಕ್ ಅದು ಭೀ ಕೊಡ್ತೇವಣ್ಣ. ಹೊಟ್ಯಾಗ ಹಳ್ಳ, ಮೂಲವ್ಯಾಧಿ, ಬಿಳಿ ಸೆರಗು, ಫೀಡ್ಸ್ ಅದು ಅದರ ಆಯುರ್ವೇದಿಕ್ ಕೊಡ್ತೇವೆ.
ಹೌದು. ಇಲ್ಲ ಅಣ್ಣ, ಅವೆಲ್ಲ ನಮಗೇನಿಲ್ಲ ಅಣ್ಣ. ಸ್ಟೋನ್ ಬರೀ ಹೊಟ್ಟಿ ನೋವು ಅದ ಅಣ್ಣ.
ಸ್ಟೋನ್ ನೀವು ಸಿಂಧಿ ಕೊಡ್ರಿ, ನೀವು ಇಮಿಡಿಯೇಟ್ ಹೋಯ್ತದ.
ಈ ಕಡೆ ಏನಂದ್ರೆ ಭಾಳ ತ್ರಾಸ ಆಯ್ತದ ಅಣ್ಣ ಈ ಕಡೆ.
ಓಪನ್ ಚಾಲೆಂಜ್ ಅದ ನಿಮ್ಗೆ, ಓಪನ್ ಚಾಲೆಂಜ್, ಓಪನ್ ಚಾಲೆಂಜ್ ಅದ ನಿಮ್ಗೆ. ಸ್ಟೋನ್ 2 ದಿನದಾಗ ಹೋಯ್ತದ. ಎರಡೇ ದಿನ ಸಿಂಧಿ ಕೊಡ್ರಿ ನೀವು.
ಡಾಕ್ಟರ್ ಹೇಳ್ಯಾರ, ಒಬ್ರು ಹೇಳಿದ್ರು ನಿನಗೆ ಬೀರ್ ನಾನು ಡ್ರಿಂಕ್ ಮಾಡು, ಸಿಂಧಿ ಕುಡಿತೇನಂತ ಸರ್ ಯಾವಾಗ ಪ್ಯೂರ್ ಸಿಂಧಿ ಕುಡಿ, ನೀನು ಸ್ಟೋನ್ ಕರಗ್ತದ ಅಂತ ಹೇಳ್ಯಾರ ಒಬ್ರು.
ಪೂರಾ ಪ್ಲಾಟ್ ನೋಡಿದ್ರಲ್ಲ
ಅದಕ್ಕೆ ನಮ್ಮ ಮಾಮಗ ರಾಘಣ್ಣವ್ರಿಗೆ ತೋರಿಸ್ದೆ. ಅವ್ರು ಅಂದ್ರು ನಮ್ಮ ಫ್ರೆಂಡ್ ಅದ ಬನಲ್ಲಿ ಇದು ಯಾವ್ರಿ ರಾಜೋಳಿ ಕರ್ಕೊಂಬಂದಾರ ಇವತ್ತು.
ರಾಜೋಳಿ ಬನ ಹೆಂಗದ ಅಣ್ಣ ನೋಡಿದ್ರಿ?
ಸೂಪರ್ ಅದ ಸರ್. ಇಂಥ ಬನಾನ ಎಲ್ಲೂ ನೋಡಿಲ್ಲ ಜೀವನದಲ್ಲಿ.
ಹಾಂ,
ಒರಿಜಿನಲ್ ಸಿಂಧಿ ಅಂದ್ರೆ ಇದು. ಈಗ ನಾವು ಗಿಡದ ಬಂದು ತೆಕ್ಕೊಂಡಿಕ ಡೈರೆಕ್ಟ್ ಗಿಡದ ತೆಗೆದು ನಮಗೆ ಹಾಕ್ಲತ್ತಾರ. ಜೀವನದಾಗ ಒಂದ್ಸಲನೂ ಕೊಂಡಿಲ್ಲ. ನೋಡ್ರಿ, ಒಂದ್ಸಲ ಟ್ರೈ ಮಾಡ್ರಿ.
ಸರ್ ಇದೇನು ಹುಳಿ ಇರ್ತದ, ಸ್ವೀಟ್ ಇರ್ತದೆ ಸರ್?
ಲೈಟ್ ಹುಳಿ ಇರ್ತದೆ ರೀ.
ಹೌದು, ಏನು ಆಗಂಗಿಲ್ಲ, ಹುಳಿ ಆಗುತ್ತೆ.
ಬಿಸಿಲು ಹೆಂಗೆ ಹೆಂಗೆ ಆಯ್ತು ಹಂಗಂಗೆ ಹುಳಿ ಆಗ್ತದೆ.
ಹುಳಿ ಅದ, ಹುಳಿ ಅದ.
ಲೈಟ್ ಹುಳಿ ಇರುತ್ತೆ. ಟೇಸ್ಟ್ ಹೆಂಗದ ಅಣ್ಣ?
ಸರ್, ನನಗಂತೂ ಎಳೆನೀರು ಕೊಂಡಪ್ಲೆ ಅನ್ಸ್ಲತ್ತ ನನಗೆ. ಒಟ್ಟು ಸೂಪರ್ ಅದ ಇದು.
ತೆಂಗಿನ ನೀರು ಕೊಡದಂಗ.
ತೆಂಗಿನ ನೀರು ಕುಡ್ದಪ್ಲೆ ಆಗ್ಲಿ.
ಖರೆ ಜರ ಹುಳಿ ಅದಲ್ಲ?
ಸ್ವಲ್ಪ ಹುಳಿ ಅದ ಸರ್.
ಆಯ್ತು, ಮಜಾ ಹೊಂಟದ ಕುಡಿಲಕ್ಕ.
ಮಜಾ ಉಂಟು.
ಪ್ಯೂರ್ ಸಿಂಧಿ ಅಂದ್ರೆ ಇದೇನ್ರಿ? ಈಗ ಸೈ ಸೈ ಇರ್ತದ ಬೇರೆ ಕಡೆ ಒಂದು ಎರಡು ಮೂರು ಸಲ ಇಲ್ಲ, ಹಿಂಗೆ ಪೂರಾ ಸ್ವೀಟ್ ಸ್ವೀಟ್ ಇರ್ತಲ್ಲ, ಅದು ಏನಿರ್ತದ?
ಇರ್ತದಣ್ಣ. ಅದು ಏನಿರ್ತದ ಗೊತ್ತಿಲ್ಲ ಅಣ್ಣ, ನೀರು ಗೀರು ಮಿಕ್ಸ್ ಮಾಡಿದ್ರೆ ಇರ್ತದ ಹಂಗೇನಿಲ್ಲ.
ಹಾಂ ಹಾಂ, ಇದು ಇಲ್ಲ, ಬೆಸ್ಟ್ ಅದ ಕುಡಿಲಕ್ಕ. ಹಂಗ ಒಂದು ಟೈಪ್ ಮಜಾ ಹೊಂಟದ.